ಸನ್ಮಾನ್ಯ ಈಶ್ವರಪ್ಪನವರು, ಬಿ ಬಿ ಶಿವಪ್ಪನವರು, ಅನಂತಕುಮಾರ್ ಹೆಗಡೆ ಅವರ ಪಾತ್ರ ಬಹಳ ದೊಡ್ಡದಿದೆ. ಆ ಒಂದು ಕಾರಣದಿಂದ ನಾನು ಯಡಿಯೂರಪ್ಪನವರಲ್ಲಿ ಹಾಗೂ ವಿಜೇಂದ್ರಲ್ಲಿ ವಿನಂತಿ ಮಾಡೋದೇನೆಂದ್ರೆ, ಈಗಾಗಲೇ ವಿಜೇಂದ್ರ ಅವರು ಶಾಸಕರಾಗಿದ್ದಾರೆ ಮತ್ತು ಪಕ್ಷದ ರಾಜ್ಯಾಧ್ಯಕ್ಷರು ಇದ್ದಾರೆ. ಅದಕ್ಕೆ ನೀವು ರಾಘವೇಂದ್ರ ಅವರನ್ನು ಹಿಂದಕ್ಕೆ ಸರಿಸಿ ಆ ಸ್ಥಾನವನ್ನು ಈಶ್ವರಪ್ಪ ಸಾಹೇಬರಿಗೆ ತ್ಯಾಗ ಮಾಡ್ಬೇಕಂತೇಳಿ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೇನೆ ನಾನು ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಸಂಘಟನೆ ವತಿಯಿಂದ. ಯಾಕಂದರೆ ಭಾರತೀಯ ಜನತಾ ಪಾರ್ಟಿ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಸನ್ಮಾನ್ಯ ಈಶ್ವರಪ್ಪನವ್ರ ಪಾತ್ರ ಬಹಳ ದೊಡ್ಡದಿದೆ. ಯಾಕಂದರೆ ಅವ್ರು ಯಾವುದೇ ರೀತಿ ಜಾತಿ ಮತವನ್ನು ಮಾಡಲಾರ್ದಂಥ ವ್ಯಕ್ತಿಯವರು. ಅವರು ಜಾತಿ ಮತ ಮಾಡಬೇಕಾಗಿತ್ತಂದ್ರೆ ಎರಡು ಸಾವಿರದ ಹದಿನೇಳರಲ್ಲಿ ಏನು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಕಟ್ಟಿದ್ರು, ಆ ಸಂಘಟನೆ ನಿರಂತರ ಮಾಡಿ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಇರ್ತಿದ್ರು ಅವರು. ಆದರೆ ಅವರು ಒಂದು ಪಕ್ಷದ ಸಿದ್ಧಾಂತಕ್ಕೆ, ಪಕ್ಷದ ಹಿರಿಯರ ಒಂದು ಮಾತಿಗೆ ಬೆಲೆ ಕೊಟ್ಟು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅನ್ನುವಂಥ ಒಂದು ದೊಡ್ಡ ಸಂಘಟನೆಯನ್ನು ಸ್ಟಾಪ್ ಮಾಡಿದರು. ಅದಕ್ಕೋಸ್ಕರ ಅಂಥ ಮೊನ್ನೆ ವಿಧ ಎರಡು ಸಾವಿರದ ಇಪ್ಪತ್ತ್ಮೂರ ವಿಧಾನಸಭಾ ಚುನಾವಣೆಯಲ್ಲಿ ಹೈಕಮಾಂಡ್ ಹೇಳಿದಂಥ ಒಂದೇ ಒಂದು ಮಾತಿಗೆ ತಲೆಬಾಗಿ ತಮ್ಮ ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಿದರು ಅವರು. ಆದರೆ ಅದೇ ಅವ್ರ ಜೊತೆ ಹೇಳಿದಂಥ ಸನ್ಮಾನ್ಯ ಜಗದೀಶ್ ಶೆಟ್ಟರು ಪಕ್ಷ ಬಿಟ್ಟು ಹೋಗಿ ಪಕ್ಷದ ಸೋಲಿಗೆ ಕಾರಣರಾಗಿ ಇವತ್ತು ಅವ್ರನ್ನ ಪಕ್ಷಕ್ಕೆ ವಾಪಸ್ ಕರ್ಕೊಂಡು ಬಂದು ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ನಿಲ್ಲಿಸಿದರೆ. ಯಾಕೆ ಈಶ್ವರಪ್ಪನವ್ರು ಏನು ಅನ್ಯಾಯ ಮಾಡಿದಾರ? ಈಶ್ವರಪ್ಪನವರು ಯಾವುದೇ ಜ ರೀತಿ ಜಾತಿ ಮತ ಮಾಡಿಲ್ಲ. ಅವ್ರೇನಾದರೂ ಜಾತಿ ಮಾಡಿದ್ರಂದ್ರೆ ಇವತ್ತು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಹಾಕಿದ್ರಲ್ಲ, ಸನ್ಮಾನ್ಯ ಈಶ್ವರಪ್ಪನವ್ರು ಮುಖ್ಯಮಂತ್ರಿ ಹಾಕಿದ್ರು ಅನ್ನೋದು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ನಾನು ವಿನಂತಿ ಮಾಡ್ತಾ ಇದ್ದೇನೆ, ಇನ್ನೂ ಕಾಲ ಮಿಂಚಿಲ್ಲ, ಹತ್ತೊಂಬತ್ತರವರೆಗೆ ಸಮಯ ಅವಕಾಶ ಇದೆ. ರಾಘವೇಂದ್ರ ಅವರು ತಮ್ಮ ಸ್ಥಾನವನ್ನು ತ್ಯಾಗ ಮಾಡೋದ್ರಿಂದ ತಾವು ಈ ರಾಜ್ಯದಲ್ಲಿ ತಮ್ಮ ಕುಟುಂಬ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೆಯಲಿಕ್ಕೆ ಅವಕಾಶ ಇದೆ ಅಂತೇಳಿ ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ.
ಸರ್, ಇವಾಗ ರಾಧಾ ಮೋಹನ್ ದಾಸ್ ಅವ್ರು ಹೇಳಿದ್ರು ಈಶ್ವರಪ್ಪ ಯಾರು ಅನ್ನೋದೇ ಗೊತ್ತಿಲ್ಲ ಅಂತಕ್ಕಂಥದ್ದು ಮಾತನ್ನ ಹೇಳಿದ್ರು ರಾಜ್ಯ ಬಿಜೆಪಿ ಚುನಾವಣಾ ಉಸ್ತುವಾರಿಗಳು.
ಹಾಂ, ಈ ಅವರು ಉಸ್ತುವಾರಿಯಾಗಿ ಎಷ್ಟ ಬಂದಿದ್ದಾರೆ. ಕರ್ನಾಟಕ ರಾಜ್ಯದ ರಾಜ್ಯದಲ್ಲಿ ಒಂದು ಸಣ್ಣ ಪುಟ್ಟ ಮಗುನ ಹೋಗಿ ಈಶ್ವರಪ್ಪ ಅವರು ಒಂದು ಫೋಟೋ ಹಿಡಿದು ಕೇಳಿ ಹೋಗಿ ಕೇಳ್ರಿ ಇವ್ರು ಯಾರಂತ ಕೇಳಿದ್ರೆ, ಏ ಈಶ್ವರಪ್ಪನವರು ಹಿಂದೂ ಹುಲಿ ಅಂತ ಹೇಳ್ತಾರೆ ಅವರು, ಮತ್ತೊಬ್ರು ಯಾರಂತ ಹೇಳೋದಿಲ್ಲ. ಆದ್ರೆ ಅಗರ್ವಾಲ್ ಅವ್ರು ಯಾಕೆ ಹಂಗೆ ಹೇಳಿದ್ರು ನಮ್ಗೆ ಗುರ್ತಲ್ಲ. ಮತ್ತು ಅಗರ್ವಾಲ್ ಅವ್ರು ಯಾಕೆ ಗುರ್ತಲ್ಲ ಹಂಗಾರ ಅಲ್ಲಿ ಅವರು ಶಿವಮೊಗ್ಗ ಅವ್ರ ಮನೆಗೆ ಹೋಗಿದ್ರಲ್ಲ, ಮತ್ತೆ ಏನು ಗುರ್ತು ಇಟ್ಕೊಂಡು ಹೋಗಿದ್ರು, ಏನು ಗುರ್ತಿರ್ಲಾರ ಹೋಗಿದ್ರು ಮತ್ತೆ ಹಂಗಾರ ಅವರು. ಅವೆಲ್ಲ ದೊಡ್ಡವರು ಅಂಥವು ಮಾತು ಮಾತಾಡಬಾರ್ದು. ಯಾಕಂದ್ರೆ ನೀವು ಕೇವಲ ಈಶ್ವರಪ್ಪ ಸಾಹೇಬರಿಗೆ ಅವಮಾನ ಮಾಡ್ತಾ ಇಲ್ಲ, ಹಿಂದುತ್ವದ ನಾಯಕರಿಗೆ ಅವಮಾನ ಮಾಡ್ತಾ ಇದ್ರ ಅಂತ ನಾ ಹೇಳ್ತಾ ಇದ್ದೆ ನಾನು.
ಮೋದಿಯವರ ಫೋಟೋ ಬಳಕೆ ಮಾಡಿಕೊಂಡು ಈಶ್ವರ ಈಶ್ವರಪ್ಪನವರು ಪ್ರಚಾರ ಮಾಡಿದ್ರೆ ಫೋರ್ ಟ್ವೆಂಟಿ ಅಂತಂದ್ಬಿಟ್ಟು ಹೇಳಿದ್ರು.
ನೋಡ್ರಿ, ಮೋದಿ ವಿಶ್ವ ನಾಯಕರವ್ರು. ಮೋದಿ ಕೇವಲ ಅವ್ರು ಯಾವುದೇ ನೋಡ್ರಿ, ಈಶ್ವರಪ್ಪನವರು ಮೋದಿಯವ್ರ ಕಟ್ಟ ಅಭಿಮಾನಿ ಅವರು. ಮೋದಿ ಅವ್ರಿಗೆ ಬಗ್ಗೆ ಮಾನ್ಯ ಯತ್ನಾಳ್ ಗೌಡ್ರು ಹೇಳಿದಾರ. ಅವ್ರೇನು ಯತ್ನಾಳ್ ಗೌಡ್ರು ಏನು ಹೇಳಿದಾರಲ್ಲ ಆ ಮಾತಿಗೆ ನಾವು ಬದ್ಧ ಇದೀವಿ. ಯತ್ನಾಳ್ ಗೌಡ್ರು ಹೇಳಿದ್ ಸರಿ ಅದ. ಮೋದಿ ಅವ್ರೇನು ಕೇವಲ ಏನ ಯಾರ್ಯಾರು ಸೊತ್ತಲ್ಲ ಅವರು, ಅವರು ಭಾರತ ದೇಶ ಅಲ್ಲ, ವಿಶ್ವ ಮಾನವರು. ಮೋದಿ ನಾಳೆ ಈಶ್ವರಪ್ಪನವ್ರೆ ಒಂದ್ ವೇಳೆ ಪಕ್ಷ ಏನಾದರೂ ಅವ್ರಿಗೆ ತಪ್ಪು ನಿರ್ಧಾರ ತಗೊಂತಾದ್ರೆ ಗೆದ್ರ ಅಂದ್ರೆ ಒಳ್ಳೆ ಮೋದಿ ಅವರಿಗೆ ಬೆಂಬಲ ಕೊಡ್ತಾರೆ ಅವ್ರು.
ಸರ್, ಇವಾಗ ಸಮುದಾಯದ ಸಂಘಟನೆಗಳ ನಡೆ ಏನು ಅಂದ್ರೆ ಈಶ್ವರಪ್ಪನವ್ರನ್ನೇ ಬೆಂಬಲಿಸ್ತೀರಾ ಬಿಜೆಪಿಗರು ಅಥವಾ ಪಕ್ಷ ತೊರೆಯುವುದು?
ಇಲ್ಲ, ಹಂಗಿಲ್ಲ. ಯಾಕಂದ್ರೆ ನಮ್ಗೆ ಹಿಂದುತ್ವ ಭಾರತ ದೇಶದ ಭವಿಷ್ಯ ಭಾಳ ಮುಖ್ಯ ಐತಿ ನಮಗೆ. ನಾವು ಈಶ್ವರಪ್ಪ ಸಾಹೇಬ್ರ ಸಲುವಾಗಿ ಹೇಳಿ ನಾವು ತ್ಯಾಗ ಮಾಡಂತೇಳಿ ನಾವು, ಆದ್ರೆ ನಾವು ಬಿ ಜೆ ಪಿ ಬಿಟ್ಟು ಹೋಗಲ್ಲ ನಾವು. ಯಾಕಂದ್ರೆ ಬಿ ಜೆ ಪಿಗೆ ನಮ್ಮ ಹಾಲುಮತ ಸಮಾಜನೂ ಕೂಡ ಪ್ರತಿಶತ ಮೂವತ್ತೈದರಿಂದ ನಲವತ್ತು ಪರ್ಸೆಂಟೇಜ್ ಬಿ ಜೆ ಪಿ ಜೊತೆ ಇದೆ. ಯಾಕಂದ್ರೆ ನೋಡ್ರಿ, ಇಲ್ಲಿ ಗದ್ದಿಗೌಡರನ್ನ ಕೇಳಿ ನೀವು, ಅವ್ರಿಗೆ ಹಾಲುಮತ ಸಮಾಜ ಇಲ್ಲಿವರೆಗೆ ನಾಲ್ಕು ಬಾರಿ ಲೋಕಸಭಾ ಸದಸ್ಯರಾಗಿದ್ದಾರೆ. ಹಾಲುಮತ ಸಮಾಜ ಅವ್ರಿಗೆ ಯಾವ ರೀತಿ ಬೆಂಬಲ ಕೊಟ್ಟದನ್ನು ಗದ್ದಿಗೌಡರು ಕೇಳ್ರಿ. ಮುಂದೂ ಕೂಡ ನಾವು ಗದ್ದಿಗೌಡರಿಗೆ ನಾವು ಬೆಂಬಲ ಕೊಡ್ತೀವಿ ನಾವು.
ಹೌದು.
ಓಕೆ, ಧನ್ಯವಾದಗಳು.